Hi friends, welcome to my YouTube channel Shreya vlog in Kannada. Hi friends, ಇಂದಿನ ವಿಡಿಯೋದಲ್ಲಿ ವಿನೋದ್ ಸರ್ ಅವರ ಮನೆ ತೋರಿಸ್ತೀನಿ ಅಂತ ಹೇಳಿದ್ದೆ, ಹಾಗಾಗಿ ಬನ್ನಿ ತೋರಿಸ್ತೀನಿ. ಅವರು ಯಾವ ಥರ ಮಾತಾಡ್ಸಿದ್ರು, ನಮ್ಮನ್ನ ಹೇಗೆಲ್ಲ ಇದ್ವಿ ಅಂತ ತೋರಿಸಿ ಬನ್ನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದೆ ಹಿಂಗೆ ಹೋಗ್ತಾ ಇರೋದು. ಯಾರೋ ಫಿಲಮ್ ಅಂದರೆ ಸೀರಿಯಲ್ ಆಕ್ಟರ್ಸ್ ಬಂದರು, ಅವ್ರ ಜೊತೆ ನಾವು ಹೋದ್ವಿ. ಹೋಗ್ತಾ ಹಾಗೆ ವಿಡಿಯೋ ಮಾಡ್ಕೊಂಡು ಹೋದ್ವಿ. ಬಿಡ್ತಾನೆ ಇರಲಿಲ್ಲ, ಆದರೂ ನಾವು ಅವ್ರು ಬಂದಿದ್ದಕ್ಕೆ ಅವ್ರ ಜೊತೆನೇ ಹೋದ್ವಿ ವಿನೋದ್ ಸರ್ ನೋಡಬೇಕು ಅಂತ. ನೋಡಿ ಫ್ರೆಂಡ್ಸ್, ಇದು ಫುಲ್ಲು ಆ ಕಡೆ ಈ ಕಡೆ ನೇಚರ್ ಎಷ್ಟು ಚೆನ್ನಾಗಿದೆ, ಗ್ರೀನ್ ನೇಚರು. ಆ ಮನೆ ಅಲ್ಲಿ ನೋಡ್ಕೊಂಡವ್ರಿಗೆ ಕಟ್ಟಿಸ್ಕೊಟ್ರಂತೆ ಲೀಲಮ್ಮ ಅಮ್ಮ ಅವರು, ಅವರನ್ನು ನೋಡ್ಕೊಳತ್ತಾರಲ್ವ ಅವ್ರಿಗೆ. ನೋಡಿ, ಅವರು ಹೋದ್ಮೇಲೆ ಎಷ್ಟು ಜನ ಬರ್ತಿದ್ದಾರೆ ನೋಡೋದಕ್ಕೆ. ಬಿಡ್ತಾನೆ ಇರಲಿಲ್ಲ ಅಲ್ಲಿ ನಮ್ಮನ್ನಂತೂ ಒಳಗಡೆ. ಎರಡು ಸಾರಿ ಗೇಟ್ ಹತ್ರ ಬಂದು ವಾಪಸ್ ಹೋದ್ವಿ. ಆಮೇಲೆ ಆ ಸೀರಿಯಲ್ ಆಕ್ಟರ್ಸ್ ಬಂದರು, ಅವರು ಜೊತೆ ಅವ್ರ ಜೊತೆ ಮಾತಾಡ್ಕೊಂಡು ಹಂಗೆ ಒಳಗಡೆ ಬಂದ್ವಿ. ನೋಡಿ ನನ್ನ ಮಗಳು ಹೆಂಗೆ ಓಡ್ತಾ ಇದ್ದಾಳೆ, ಎಷ್ಟು ಚೆನ್ನಾಗಿದೆ ಅಂದರೆ. ಫಸ್ಟ್ ಇದೆಲ್ಲ ಬಂಡೆ ಇತ್ತಂತೆ, ಈ ಥರ ಇರಲೇ ಇರಲಿಲ್ವಂತೆ. ಆ ಬಂಡೆ ಥರ ಇರೋದನ್ನ ಜಮೀನನ್ನ ತಗೊಂಡು ಈ ರೀತಿ ಮಾಡೋದು ತುಂಬ ಶ್ರಮ ಪಟ್ಟಿದ್ದಾರೆ ಸರು ಮತ್ತು ಲೀಲಮ್ಮನವರು. ತುಂಬ ಚೆನ್ನಾಗಿದೆ ನೋಡೋದಕ್ಕೆ. ಒಳಗಡೆ ಹೋಗ್ತಾ ಎಂಟ್ರೆನ್ಸಲ್ಲಿ ತುಂಬ ಎಷ್ಟು ಮರ ಗಿಡಗಳು ಇದ್ದಾವೆ ಅಂದರೆ ಅಷ್ಟು. ಎಷ್ಟು ಜನ ಬರ್ತಿದ್ದಾರೆ ನೋಡಿ, ಇನ್ನೂ ಬರ್ತಾನೆ ಇದೆ. ನಾವು ಫಾಸ್ಟಾಗೆ ಹೋಗ್ತಾ ಇದ್ದೀವಿ ವಿನೋದ್ ಸರ್ ನೋಡೋದಕ್ಕೆ. ಹಾಗೆ ಅವ್ರ ಮನೆ ನೋಡಿ, ಲೀಲಮ್ಮನವರು ಎಲ್ಲ ಯಾವ ರೀತಿ ಇದ್ದರು ಅಲ್ಲಿ ಅಂತೆಲ್ಲ ತಿಳ್ಕೊಳೋದಕ್ಕೆ ಯಾರ್ಯಾರು ಬಂದಿದ್ದರು, ಸರ್ ಯಾವ ರೀತಿ ನಮ್ಮನ್ನ ನೋಡಿದ್ರು ಅಂತ ಎಲ್ಲ ನೋಡೋದಕ್ಕೆ. ನೋಡಿ, ಇದೇನೆ ವಿನೋದ್ ಸರ್ ಅವರ ಮನೆ, ಲೀಲಾವತಿ ಅಮ್ಮನವರ ಇದ್ದಿದ್ದಂಥ ಮನೆ ಇದು. ನೋಡಿ ಒಳಗಡೆ ನನಗೆ ಭಯ, ಎಲ್ಲಿ ಬೈತಾರೇನೋ ವಿಡಿಯೋ ಮಾಡ್ಕೊಂಡು ಹೋದರೆ ಅಂತ, ಆದರೂ ಮಾಡ್ಕೊಂಡು ಹೋದೆ ನಾನು. ಯಾರು ಕೂಡ ಏನು ಅನ್ನಲಿಲ್ಲ, ಎಲ್ಲರೂ ಅವರು ನೋಡೋಕ್ಕೋಸ್ಕರನೇ ಬಂದಿದ್ದರು ತುಂಬ ಜನ. ಹಾಗಾಗಿ ನಾವು ಒಳಗಡೆ ಹೋದ್ವಿ. ಒಳಗಡೆ ಹೋಗಿ ನೋಡಿ ಮನೆಯೆಲ್ಲ ಎಷ್ಟು ಚಿಕ್ಕದಾಗಿರೋ ಎಷ್ಟು ಚೊಕ್ಕವಾಗಿದೆ ಅಂದರೆ ಅಷ್ಟು ಚೆನ್ನಾಗಿದೆ ಅಮ್ಮನವ್ರ ಮನೆ. ನೋಡಿ, ಅಮ್ಮ ಮಗ ಫೋಟೋ ಎಂಟ್ರೆನ್ಸಲ್ಲಿ ಇಲ್ಲೆಲ್ಲ ನೋಡೋಕ್ಕೆ ಅಂತ ಬಂದಿದ್ದವರು. ವಿನೋದ್ ಸರ್ ಅವರು ರೆಸ್ಟ್ ಮಾಡ್ತಾಯಿದ್ರು, ನಾವು ಅಷ್ಟರಲ್ಲಿ ಮನೆಯೆಲ್ಲ ನೋಡಿದ್ವಿ. ನೋಡಿ ಬಂದಿದ್ದಾರೆ. ಇವರು ಅಮೃತಧಾರೆ ಸೀರಿಯಲಲ್ಲಿ ಗೌತಮ್ಮನವರ ಅಜ್ಜಿ ಪಾರ್ಟ್ ಮಾಡ್ತಿದ್ದಾರೆ. ಅವರು ಕೂಡ ಬಂದಿದ್ರು, ಅವ್ರನ್ನು ಮಾತಾಡ್ಸಿದ್ವಿ ನಾವು. ಚೆನ್ನಾಗಿ ಮಾತಾಡಿದ್ರು ಅಜ್ಜಮ್ಮನವೇ. ನೋಡಿ ಅಲ್ಲಿ ಲೀಲಾತಮ್ಮನವರ ಫೋಟೋ ಕೂಡ ಇದೆ, ಚೆನ್ನಾಗಿದೆ ಮನೆ ತುಂಬ. ಅಮ್ಮ ಮಗನ ಫೋಟೋ ತುಂಬ ಇದೆ, ನೋಡೋದಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿದೆ. ಅದೆಲ್ಲ ನೋಡಿಕೊಂಡು ಹೊರಗಡೆ ಎಲ್ಲ ನೋಡೋಣ ಅಂತ ಆಚೆ ಬಂದ್ವಿ. ನಮ್ಮ ಮನೆಯವ್ರು ಇಲ್ಲೇನೈತೆ ಇಷ್ಟು ಇಲ್ಲಿ ಗೇಟ್ ಇದೆಯಲ್ಲ ಅಡುಗೆ ಮನೆಗೆ ಹೋಗಿ ದಾರಿ ಅಂತ ನೋಡ್ತಿದ್ರು.
ಸುಂದರವಾದ ಜಾಗ.
ನೇಚರ್ ಅಂತೂ ಮಸ್ತ್ ಇದೆ. ನಾವು ಆಚೆ ಎಲ್ಲ ನೋಡ್ತಾ ಇದ್ವಿ. ಎಷ್ಟು ಚೆನ್ನಾಗೈತೆ ಅಂದರೆ ತೋಟದಲ್ಲಿ ಮನೆ ಇದ್ದಂಗೆ ಸಖತ್ತಾಗೈತೆ. ಸುತ್ತಮುತ್ತ ಎಲ್ಲ ನೇಚರು ಹಸ್ರು ಗಿಡದಿಂದ ತುಂಬ ಐತೆ. ಅದ್ರ ಮಧ್ಯೆ ಮನೆ ಐತೆ. ಅಂದರೆ ಇದನ್ನು ಮಾಡೋದಕ್ಕೆ ತುಂಬಾ ಕಷ್ಟಪಟ್ಟಿದ್ದಾರೆ ಮಾತ್ರ ಲೀಲಮ್ಮನವರು ಮತ್ತು ವಿನೋದ್ ಸರ್ ಅವರು. ಅವ್ರಿಗೆ ಹ್ಯಾಟ್ಸ್ ಆಫ್ ಹೇಳಬೇಕು. ತುಂಬ ಬಂಡೆನೇ ಇತ್ತಂತಿಲ್ಲೆಲ್ಲ. ಆಮೇಲೆ ವಿನೋದ್ ಸರ್ ಬಂದರು, ನಾವು ಅವ್ರನ್ನ ಮೀಟ್ ಮಾಡೋಣ ಅಂತ ಹೋದ್ವಿ. ಬಂದ್ವಿ. ಎಲ್ಲರನ್ನೂ ಎಷ್ಟು ಚೆನ್ನಾಗಿ ಶಾಂತ ಸ್ವಭಾವದಿಂದ ಯಾರಿಗೂ ಹರ್ಟ್ ಆಗದಿರೋ ರೀತಿ ನೋಡ್ತಾ ನೋಡಿಕೊಂಡ್ರು ಮಾತ್ರ. ಬಂದವ್ರು ಯಾರಿಗೂ ಹರ್ಟ್ ಆಗಲಿಲ್ಲ. ಅಲ್ಲಿ ಅವ್ರ ಜೊತೆ ಇದ್ದವರು ಕೂಡ ಅಷ್ಟೇ ಅಷ್ಟೇ ಚೆನ್ನಾಗಿತ್ತು. ನಾವು ಫೋಟೋ ಎಲ್ಲ ತೆಗೆಸ್ಕೊಂಡ್ವಿ. ಮಾತಾಡ್ಸೋದಾಗಲಿ ಏನೇ ಆಗಲಿ ಚೆನ್ನಾಗಿತ್ತು. ಶಾಂತ ಸ್ವರೂಪ ವಿನೋದ್ ಸರ್ ಅಂತ ಹೇಳಿದ್ರು ತಪ್ಪಲಾಗ ತಪ್ಪಲಾಗ ತಪ್ಪಾಗಲಾರ್ದು, ಸಾರಿ. ಎಷ್ಟು ಚೆನ್ನಾಗಿ ಮಾತಾಡ್ಸ್ತಿದ್ದಾರೆ ಅಂದರೆ ಅದು ವಾಯ್ಸ್ ಓವರ್ ಕೊಡೋಣ ಅಂದರೆ ಅವ್ರದ್ದು ವಾಯ್ಸ್ ಇದು ಮಾಡೋಣ ಅಂದರೆ ಫುಲ್ಲು ಗಿಜಿ ಗಿಜಿ ಅಂತಿತ್ತು. ಅವ್ರ ವಾಯ್ಸೇ ಕೇಳಿಸ್ತಾ ಇರಲಿಲ್ಲ, ಸೈಲೆಂಟಾಗಿ ಮಾತಾಡ್ತಾಯಿದ್ರು ಸರ್. ಹಾಗಾಗಿ ಅವ್ರ ವಾಯ್ಸನ್ನ ರಿಕವರ್ ಮಾಡ್ಕೊಳಕ್ಕಾಗಲಿಲ್ಲ ನಾವು. ಹಂಗಾಗಿ ಬಂದವ್ರನ್ನೆಲ್ಲರನ್ನೂ ಅಷ್ಟೇ ಎಷ್ಟು ಚೆನ್ನಾಗಿ ಮಾತಾಡ್ಸಿದ್ರು. ಅವ್ರನ್ನ ನಾನು ತುಂಬ ಸಲನೂ ಮೀಟ್ ಆಗಿದ್ದೆ. ಅವ್ರದ್ದು ಎಸ್ ಬಿ ಐ ಅಂದರೆ ನೆಲಮಂಗಲದಲ್ಲಿ ಎಸ್ ಬಿ ಐ ಬ್ಯಾಂಕ್ ಇದೆ, ಅಲ್ಲಿಗೆ ಬರ್ತಾಯಿದ್ರು ಅಮ್ಮನವರು ಮತ್ತು ವಿನೋದ್ ಸರ್ ಅವರು. ಆವಾಗ ಮೀಟ್ ಆಗಿ ಒಂದು ಎರಡು ಸಾರಿ ಮೀಟ್ ಆಗಿದ್ದೀನಿ. ಅಂದರೆ ಎರಡು ಸಾರಿಗಿಂತ ತುಂಬ ಸಲನೇ ಮೀಟ್ ಆಗಿದ್ದೀನಿ ಅವ್ರನ್ನ. ಅಮ್ಮನವ್ರನ್ನೂ ಅಷ್ಟೇ, ಲೀಲಾವತಿ ಅಮ್ಮನವ್ರನ್ನೂ ಮೀಟ್ ಆಗಿದ್ದೀನಿ. ಚೆನ್ನಾಗಿ ಮಾತಾಡ್ಸೋರು ಅವಾಗೂ, ಇವಾಗೂ ಅಷ್ಟೇ ಅಭಿಮಾನದಿಂದಲೇ ನಾವು ಮಾತಾಡ್ಸಿದ್ವಿ. ಅವರು ಅಷ್ಟೇ ಅಭಿಮಾನದಿಂದಲೇ ನಮ್ಮನ್ನು ಮಾತಾಡ್ಸಿದ್ರು. ಎಲ್ಲರ ಜೊತೆ ಫೋಟೋ, ಬಂದವ್ರ ಜೊತೆ ಎಲ್ಲ ಫೋಟೋ ತೆಗೆಸ್ಕೊಂಡು, ಯಾರು ಎಷ್ಟೇ ಸಲ ಫೋಟೋ ಕೇಳಿದ್ರು ಕೂಡ ಫೋಟೋ ತೆಗೆಸ್ಕೊಳೋರು. ಅವ್ರು ಹೇಳ್ತಿದ್ದೊಂದೇ, ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಳ್ರಿ ಅಷ್ಟೇ ನಾನು ನಿಮ್ಗೆ ಹೇಳೋದು ಅಂತ ಹೇಳ್ತಾಯಿದ್ರು ಪ್ರತಿಯೊಬ್ರಿಗೂ. ತುಂಬ ಖುಷಿ ಆಗ್ತಾಯಿತ್ತು. ಇವರು ನ್ಯೂಸ್ ಚಾನಲ್ನವರು ಬಂದಿದ್ದರು. ಅವ್ರಿಗೂ ಹೇಳ್ತಿದ್ರು, ಅವರಾಗಲೇ ನಮಗೆ ಪರಿಚಯನೇ ಆಗೋಗ್ಬಿಟ್ಟಿದ್ರು. ಕೊನೆಗೆ ನಾವು ಕೂಡ ಫೋಟೋ ಎಲ್ಲ ತೆಗೆಸ್ಕೊಂಡು ಹೊರಡೋಣ ಅಂತ ನಾವು ಫೋಟೋ ಎಲ್ಲ ತೆಗೆಸ್ಕೊಂಡ್ವಿ. ಆಮೇಲೆ ಫ್ಯಾಮಿಲಿ ಫೋಟೋನು ತೆಗೆಸ್ಕೊಂಡ್ವಿ, ಚೆನ್ನಾಗಿತ್ತು. ಆಮೇಲೆ ಮುಂದೆ ಹೋಗ್ತಾ ಲೀಲಾವತಿ ಅಮ್ಮನವ್ರು ಕಟ್ಸಿರೋ ಹಾಸ್ಪಿಟ್ಲಿದೆ, ಅದನ್ನು ತೋರಿಸ್ತೀನಿ ಬನ್ನಿ. ಅಲ್ಲಿ ಎಷ್ಟು ಚೆನ್ನಾಗಿ ಕಟ್ಸಿದ್ದಾರೆ ಅಂತ ಒಂದು ವರ್ಷ ಆಯ್ತಂತೆ ಇವರು ಅವರನ್ನು ಹಾಸ್ಪಿಟ್ಲನ್ನು ನೋಡ್ಕೊತಿರೋರು ಇವರು. ಒಂದು ವರ್ಷ ಆಯ್ತಂತೆ ಕಟ್ಟಿಸಿ, ಚೆನ್ನಾಗಿದೆಯಂತೆ. ಸೋಮವಾರದಿಂದ ಶನಿವಾರ ನಾವು ಹೋಗಿ ಸಂಡೇ ಆಗಿದ್ದರಿಂದ ಓಪನ್ ಇರಲಿಲ್ಲ. ಅವ್ರು ಓಪನ್ ಮಾಡೋಂಗೂ ಇರ್ಲಿವಂತೆ ಕೇಳಿದ್ವಿ ನಾವು. ಆಮೇಲೆ ಎಲ್ಲ ಥರ ನೋಡ್ತಾರಾ ಅಂತ ಅಂದೆ ನಾನು. ಇಲ್ಲ, ನೆಗಡಿ ಕೆಮ್ಮು ಜ್ವರ ಅಂತ ಸಣ್ಣ ಪುಟ್ಟದಿದ್ದರೆ ಎಲ್ಲ ನೋಡ್ತಾರೆ, ಹತ್ತರಿಂದ ನಾಲ್ಕು ಗಂಟೆ ತನಕ ತೆಗ್ದಿರ್ತೀವಿ ಸೋಮವಾರದಿಂದ ಶನಿವಾರವರೆಗೂ ಅಂತ ಹೇಳಿದ್ರು. ಸರಿ ಆಯಿತು, ಅವ್ರನ್ನ ಮಾತಾಡಿಸಿ ಖುಷಿ ಆಯಿತು. ಅವ್ರ ಮಗಳು ಕೂಡ ಇದ್ದರು, ಅವ್ರ ಮಗಳನ್ನೂ ಕೂಡ ಮಾತಾಡ್ಸಿದ್ವಿ.
ಅವರು ಹೇಳ್ತಾಯಿದ್ರು, ಅಮ್ಮನವ್ರು ಕಳ್ಕೊಂಡು ತುಂಬ ನಮಗೂ ದುಃಖ ಆಗಿದೆ ಅಂತ ಎಲ್ಲ. ಅವ್ರ ವಾಯ್ಸೇ ಕೇಳಿಸ್ತಾ ಇರಲಿಲ್ಲ ನನಗೆ, ಹಂಗಾಗಿ ಅವ್ರ ವಾಯ್ಸ್ ರೀಚ್ ಮಾಡೋಕ್ಕಾಗ್ತಿಲ್ಲ. ಜೋರಾಗಿ ಮಾತಾಡಿ ಅಂದರೆ ಮಾತಾಡ್ತಾನೂ ಇರಲಿಲ್ಲ ಅವರು. ಹಂಗಾಗಿ ಬರೀ ಅಲ್ಲಿ ಸೌಂಡೇ ಕೇಳಿಸ್ತಾ ಇತ್ತು. ಹಂಗಾಗಿ ವಾಯ್ಸ್ ಓವರ್ ಕೊಟ್ಟೆ. ನೋಡಿ, ಅವ್ರ ಮಗಳು ಎಷ್ಟು ಚೆನ್ನಾಗಿದ್ದಾಳೆ. ಅವ್ರನ್ನೂ ಮಾತಾಡಿಸ್ಬಿಟ್ಟು ಖುಷಿ ಆಯಿತು. ಅಮ್ಮನವ್ರ ಬಗ್ಗೆ ಎಲ್ಲ ಮಾತಾಡಿದ್ರು. ಆಮೇಲೆ ಹಾಸ್ಪಿಟ್ಲು ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಚೆನ್ನಾಗಿದೆ, ಎಷ್ಟು ನೀಟಾಗಿದೆ ಅಂದರೆ ಅಷ್ಟು. ನೋಡಿ, ಅಮ್ಮ ಮಗನ ಫೋಟೋ ಇದೆ ಅಲ್ಲಿ. ಜನಕ್ಕೋಸ್ಕರ ಅದು ಸರ್ಕಾರ ಕೇಳಿ ಎಂದಿದ್ರಂತೆ. ಇವರು ಅಮ್ಮನವರೇ ಒಂದು ಕ ಆಸ್ಪತ್ರೆ ಕಟ್ಟಬೇಕು ಅಂತ ಕಟ್ಟಿರೋ, ಅಲ್ಲಿರೋ ಜನಕ್ಕೆ ಉಪಯೋಗ ಆಗುವಂಗೆ ಕಟ್ಟಿದ್ದಾರೆ. ಎಲ್ಲ ಸೌಲಭ್ಯ ಇದೆ. ಅಂದರೆ ನಿಮ್ಗೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮಡಿ ಮರಿಬೇಡಿ. Thank you so much.